ಸರ್, ಇದೇನು ಮಿಷಿನು, ಏನು ಪರ್ಪಸ್ಗೋಸ್ಕರ ರೈತರು ಯೂಸ್ ಮಾಡ್ತಾ ಇದ್ದಾರೆ?
ಸರ್, ಇದು ಹಸಿ ಗೋಟು ಗೊರಗ್ಲು ಮಿಷಿನ್ ಅಂತ ಹೇಳಿದ್ದು. ಇದನ್ನ ನಾವು ಅಡಿಕೆಯಲ್ಲಿ ಗೋಟು ರಿಜೆಕ್ಷನ್ ಬರುತ್ತಲ್ಲ, ಕೆಂಪು ಗೋಟು, ಅದನ್ನ ಸುಲಿಯೋಕ್ಕೋಸ್ಕರ ಉಪಯೋಗಿಸ್ತಾ ಇದ್ದೀವಿ. ಮಾರ್ಕೆಟಲ್ಲೂ ಇದಕ್ಕೆ ಒಂದು ಸ್ವಲ್ಪ ಈಗ ವ್ಯಾಲ್ಯೂ ಜಾಸ್ತಿ ಬರ್ತಾ ಇದೆ.
ಇನ್ನು ಈ ಮಿಷಿನಲ್ಲಿ ಸುಳಿಯೋ ಅಡಿಕೆಗಳು ತುಂಬ ನೈಸ್ ಬರುತ್ತೆ, ಮಾರ್ಕೆಟಲ್ಲಿ ಅಷ್ಟು ಬೆಲೆ ಇಲ್ಲ ಅಂತ ಹೇಳ್ತಾರೆ, ಇದು ನಿಜನಾ?
ಈ ಥರ ಇದ್ದಿದ್ರೆ ಯಾರು ಕಸ್ಟಮರ್ಸ್ ಬಂದು ಇದನ್ನು ತಗೊಂಡೋಗ್ತಿರ್ಲಿಲ್ಲ. ಈಗ ಒಳ್ಳೆ ಬೆಲೆ ಕೊಟ್ಟೆ ಮಾರ್ಕೆಟಲ್ಲಿ ತಗೊತಾ ಇದ್ದಾರೆ.
ಕಚ್ ಬಿದ್ದಿರೋ ಅಡಿಕೆನ ಈ ಮಿಷಿನ್ಗೆ ಹಾಕಿದ್ರೆ ಪುಡಿ ಪುಡಿ ಆಗುತ್ತೆ ಅಂತ ಹೇಳ್ತಾರೆ.
ಅದು ಮಿಷಿನಲ್ಲಿ ರಿಜೆಕ್ಷನ್ ಆಗಿ ಬಂದಿರೋ ಕಾಯಿ ಆಗಿರೋದ್ರಿಂದ ಮುಂಚೆನೇ ಕಾಯಿಗೆ ಏಟ್ ಬಿದ್ದಿರುತ್ತೆ. ಇದು ನಿಮಗೆ ಸಿಪ್ಪೆ ತೆಗಿಬೇಕಾದ್ರೆ ಒಂದು ಟೆನ್ ಪರ್ಸೆಂಟ್ ನುಚ್ಚು ಬರುತ್ತೆ. ಮುಂಚೆ ಒಣಗೋಟು ಸುಲಿತಿದ್ರಲ್ಲ, ಅದಕ್ಕೆ ಹೋಲಿಸ್ಕೊಂಡ್ರೆ ಲಾಟ್ ಆಫ್ ಬೆಟರ್ then ಇದು.
ಈ ಮಿಷಿನಲ್ಲಿ ಎಷ್ಟು ಮಾಡೆಲ್ ಬರುತ್ತೆ, ಯಾವ ಕರೆಂಟಲ್ಲಿ ಈ ಮಿಷಿನ್ ರನ್ ಆಗುತ್ತೆ?
ಟೂ ಎಚ್ ಪಿ ಹದಿನೆಂಟು ಇಂಚು, ಮೂರು ಎಚ್ ಪಿ ಇಪ್ಪತ್ನಾಲ್ಕು ಇಂಚು. ಅದು ನಿಮಗೆ ಎಲ್ಲ ಸಿಂಗಲ್ ಫೇಸಲ್ಲೇ ರನ್ ಆಗುತ್ತೆ. ಮನೆ ಕರೆಂಟ್ಗೆ ಯೂಸ್ ಮಾಡ್ಬೋದು. ಟೂ ಎಚ್ ಪಿಲಿ ನಿಮಗೆ ಬಂದು ಗಂಟೆಗೆ ಒಂದು ಕ್ವಿಂಟಲ್ ಔಟ್ಪುಟ್ ಬರುತ್ತೆ. ತ್ರೀ ಎಚ್ ಪಿಲಿ ಇಪ್ಪತ್ನಾಲ್ಕು ಇಂಚಲ್ಲಿ ಒಂದೂವರೆ ಕ್ವಿಂಟಲ್ ಔಟ್ಪುಟ್ ಬರುತ್ತೆ ಒನ್ ಅವರ್ಗೆ. ಹಾಗಾಗಿ ಇದಕ್ಕೆ ಒಂದು ವರ್ಷ ವಾರಂಟಿ ಕೊಡ್ತಾ ಇದೀವಿ ಸರ್ ನಾವು. ಆಮೇಲೆ ಹೊಡಿತಾ ಹೊಡಿತಾ ಕಲ್ ಸವಿಯುತ್ತೆ. ಇದು ಕಲ್ ಸವಿದಾಗ ರಿಸಲ್ಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಸ್ಟೋನ್ ಒಂದು ಚೇಂಜ್ ಮಾಡಿಸ್ಕೊಂಡ್ರೆ ಈಸಿಯಾಗಿ ಮೇಂಟೆನೆನ್ಸ್ ಮಾಡ್ಬೋದು. ಆ ಕಲ್ ತಾಮನ್ ಕೊಟ್ಟರೆ ನಾವು ಅದನ್ನ ಕಲ್ಲೆಲ್ಲ ರಿಮೂವ್ ಮಾಡ್ಬಿಟ್ಟು ಹೊಸ ಕಲ್ಲು ಹಾಕ್ಬಿಟ್ಟು ಕೊಡ್ತೀವಿ ಸರ್. ಇದ್ರ ಬೆಲೆ ಬಂದು ನಿಮಗೆ ಹದಿನೆಂಟು ಇಂಚಿಂದ ಬಂದು ಐವತ್ಮೂರು ಸಾವಿರ ಇದೆ, ಇಪ್ಪತ್ನಾಲ್ಕು ಇಂಚಿಂದ ಬಂದು ಅರವತ್ತಾರು ಸಾವಿರ ಇದೆ. ಈಗ ನಮ್ಮ ಲೋಕಲಲ್ಲಿ ತುಮಕೂರಲ್ಲಿ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಟ್ರಾನ್ಸ್ಪೋರ್ಟೇಷನ್ ಸಹ ಫ್ರೀ ಮಾಡ್ಕೊಡ್ತಾ ಇದೀವಿ ನಾವು.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ.